ನಮಸ್ತೆ ಫ್ರೆಂಡ್ಸ್, ಬನ್ನಿ ಇವತ್ತೊಂದು ಸ್ವೀಟ್ ರೆಸಿಪಿ ಮಾಡೋಣ. ಗೋಧಿ ಹಿಟ್ಟಿಂದ ಸಿಹಿ ಗಾರ್ಗಿ ಅಂತ ಹೇಳ್ಬಿಟ್ಟು ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ವಿಡಿಯೋ ಕೊನೆ ತನಕ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈ ರೆಸಿಪಿ ಅಂತೂ ಸೂಪರಾಗಿರುತ್ತೆ. ಇಲ್ಲಿ ನೋಡ್ಬೋದು, ಒಂದು ಮೆಜರ್ಮೆಂಟ್ ಕಪ್ ತೊಗೊಂಡು ಅದರಲ್ಲೇ ಒಂದು ಕಪ್ಪಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಅದೇ ಕಪ್ಪಿಲೆ ನಾವು 1 ಕಪ್ ನೀರು ಹಾಕ್ಕೊಂಡ್ಬಿಟ್ಟು ಈಗ ಕಾಯೋದಕ್ಕಿಡೋಣ ಬೆಲ್ಲನ. ಜಸ್ಟ್ ಬೆಲ್ಲ ಕರಗಿದ್ರೆ ಸಾಕು, ನಾವು ಪಾಕ ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲಿ ನೋಡ್ಬೋದು, ಒಂದು ಬಾಳೆಹಣ್ಣು ತೊಗೊಂಡಿದ್ದೀನಿ, ಪಚ್ಚ ಬಾಳೆಹಣ್ಣು ಚೆನ್ನಾಗಿ ಮಾಗಿದೆ. ಆ ಬಾಳೆಹಣ್ಣನ್ನು ಹೆಚ್ಚು ಹಾಕೊಂಡ್ಬಿಟ್ಟು ಈ ರೀತಿ ಮ್ಯಾಶರ್ ತೊಗೊಂಡು ಮ್ಯಾಶ್ ಮಾಡ್ಕೋಬೇಕು. ಸ್ವಲ್ಪ ಬಾಳೆಹಣ್ಣು ಸಣ್ಣಕ್ಕಾಗಬೇಕು, ಆ ಥರ ಮಾಡ್ಕೊಳ್ಳೋಣ. ಬಾಳೆಹಣ್ಣು ಚೆನ್ನಾಗಿ ಮಾಗಿರಬೇಕು, ಆ ಥರ ಬಾಳೆಹಣ್ಣು ತೊಗೊಳ್ಳಿ. ಮತ್ತು ಗಟ್ಟಿಯಾಗಿರೋಂಥ ಬಾಳೆಹಣ್ಣು ತೊಗೋಬೇಡಿ. ಇಲ್ಲಿ ಬೆಲ್ಲ ಕೂಡ ಕುದೀತಾ ಇದೆ, ನೋಡ್ಬೋದು. ಇಲ್ಲಿ ಬೆಲ್ಲ ಪೂರ್ತಿ ಕುದ್ದಿದೆ. ಇವಾಗ ತಣ್ಣಗಾಗೋದಕ್ಕೆ ಬಿಡೋಣ. ಇದು ಪೂರ್ತಿ ತಣ್ಣಗಾಗಬೇಕು ಪಾಕ. ಇಲ್ಲಿ ನಾವು ಬಾಳೆಹಣ್ಣು ಮ್ಯಾಶ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದರಲ್ಲೇ ಮೆಜರ್ಮೆಂಟ್ ಅದೇ ಕಪ್ಪಲ್ಲೇ ನಾವು 2 ಕಪ್ ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀವಿ. ನಾವಿಲ್ಲಿ ಆಶೀರ್ವಾದ ಗೋಧಿ ಹಿಟ್ಟು ತೊಗೊಂಡಿದ್ದೀವಿ. ನೀವು ಯಾವ ಗೋಧಿ ಹಿಟ್ಟು ಬೇಕಾದ್ರೂ ತೊಗೋಬೋದು. ತಗೊಂಡ್ಮೇಲೆ ನಾವು ಬಾಳೆಹಣ್ಣು ಮ್ಯಾಶ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದ್ರಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾವು ಬೆಲ್ಲ ಕರಗಿಸಿಟ್ಟಿದ್ವಲ್ಲ, ಅದನ್ನು ಸೋಸ್ಕೊಳ್ಳೋಣ. ಸೋಸ್ಕೊಂಡು ತೊಗೋಬೇಕು, ಯಾಕಂದ್ರೆ ಅಲ್ಲಿ ಹಳ್ಳು ಮಣ್ಣೆಲ್ಲ ಇರುತ್ತೆ. ಅದಕ್ಕೋಸ್ಕರ ಒಂದು ಅರ್ಧ ಸ್ಪೂನಷ್ಟು ಸೋಪ್ ಕಾಳು ಹಾಕಿದ್ದೀವಿ. ಸೋಪ್ ಕಾಳು ಹಾಕಿದ ಮೇಲೆ ನೋಡಿ, ಇಲ್ಲಿ ಒಂದು ಸ್ಪೂನಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಸ್ಪೂನಿಂದ ಸ್ಟಾರ್ಟಿಂಗು ಮಿಕ್ಸ್ ಮಾಡ್ಕೊಳ್ಳೋಣ. ಆಮೇಲೆ ಕೈಯಿಂದ ಮಿಕ್ಸ್ ಮಾಡ್ಕೊಳ್ಬೋದು. ನಾವು ಮಾಡಿರೋಂಥ ಪಾಕ ಪೂರ್ತಿ ತಣ್ಣಗಾಗಿದೆ. ಇಲ್ಲಿ ನೋಡ್ಬೋದು, ನಾವೀಗ ಕೈಯಿಂದ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಒಂದು ಅರ್ಧ ಸ್ಪೂನಷ್ಟು ಅಡುಗೆ ಸೋಡಾ, ಅಂದರೆ ಪಡ್ಡು ದೋಸೆಗೆ ಹಾಕ್ತೀವಲ್ಲ ಆ ಸೋಡಾ. ಸೋಡಾ ಹಾಕಿದ ಮೇಲೆ ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ನೋಡ್ಬೋದು ನೀವು. ಹಿಟ್ಟು ನಾವು ಎಷ್ಟು ಚೆನ್ನಾಗಿ ಕಲ್ಸ್ಕೊತೀವಿ ಅಷ್ಟು ಚೆನ್ನಾಗಿ ನಾವು ಮಾಡುವಂಥ ಸ್ವೀಟ್ ಬರುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಕಲಿಸ್ಕೋಬೇಕು. ಇಲ್ಲೊಂದು ಅರ್ಧ ಸ್ಪೂನು ಅಡುಗೆ ಎಣ್ಣೆ ಕೂಡ ಹಾಕ್ಕೊತ ಇದ್ದೀವಿ. ಅಡುಗೆ ಎಣ್ಣೆ ಹಾಕಿದ ಮೇಲೆ ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದು ಅರ್ಧ ಗಂಟೆ ನೆನೆಯೋದಕ್ಕೆ ಬಿಡೋಣ ಹಿಟ್ಟನ್ನ. ಟೈಮ್ ಇದ್ದರೆ ನೀವು ಒಂದು ತಾಸು ಕೂಡ ಬಿಡ್ಬೋದು. ನಾವಿಲ್ಲೊಂದು ಅರ್ಧ ಗಂಟೆ ಬಿಟ್ಟು ಹಂಗೆ ಮಾಡಿದ್ವಿ. ನೋಡಿ, ಹಿಟ್ಟು ಕೂಡ ಚೆನ್ನಾಗಿ ನೆಂದಿದೆ. ಇವಾಗ ನಾವು ಸ್ವೀಟ್ ಮಾಡೋಕ್ಕೆ ಪರ್ಫೆಕ್ಟಾಗಿ ಬಂದಿದೆ. ಇಲ್ಲಿ ನೋಡ್ಬೋದು, ಎಣ್ಣೆ ಕೂಡ ಬಿಸಿ ಇಟ್ಟಿದ್ದೀವಿ, ಎಣ್ಣೆ ಕೂಡ ಕಾದಿದೆ. ಇವಾಗ ನಾವು ಸ್ವೀಟ ಒಂದು ನಿಂಬೆಹಣ್ಣಿನ ಅಷ್ಟಷ್ಟು ಸೈಜ್ಗೆ ಮಾಡ್ಕೊಳ್ಳೋಣ. ಜಾಸ್ತಿ ದೊಡ್ಡದು ಮಾಡಬಾರ್ದು, ಜಾಸ್ತಿ ತೀರ ಚಿಕ್ಕದು ಮಾಡಬಾರ್ದು. ಒಂದು ಮೀಡಿಯಮ್ ಸೈಜ್ ಇದ್ದರೆ ಚೆನ್ನಾಗಿ ಬೇಯುತ್ತೆ. ಅದಕ್ಕೋಸ್ಕರ ನಾವು ಒಂದು ನಿಂಬೆಹಣ್ಣಿನಷ್ಟು ಸೈಜ್ ಮಾಡ್ಕೊಂಡಿದ್ದೀವಿ. ಈ ಥರ ಎಲ್ಲ ಕಡೆಗೂ ತಿರುಗಿಸಿ ತಿರುಗಿಸಿ ಬೇಯಿಸ್ಕೋಬೇಕು. ಸ್ಟವ್ನ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೋಬೇಕು. ನಾವು ಸ್ಪೀಡಾಗಿ ಇಟ್ಕೊಂಡ್ವಂದರೆ ಮೇಲ್ಗಡೆ ಕಪ್ಪಾಗುತ್ತೆ, ಒಳಗಡೆ ಬೆಂದಿರಲ್ಲ. ಅದಕ್ಕೋಸ್ಕರ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಎಣ್ಣೆ ಚೆನ್ನಾಗಿ ಕಾಸ್ಕೊಂಡ್ಬಿಟ್ಟು ನಾವು ಈ ಗಾರ್ಗಿನ ಬೇಯಿಸ್ಕೋಬೇಕು. ನೋಡ್ಬೋದು, ಇಷ್ಟು ಬೆಂದರೆ ಸಾಕಾಗುತ್ತೆ.
ನೋಡಿ, ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು. ಇಲ್ಲಿ ನಾವು ನೆಕ್ಸ್ಟ್ ಅದೇ ಥರ ನಾವು ಇನ್ನೊಂದು ಸ್ಟೆಪ್ ಕೂಡ ಮಾಡ್ಕೊತಾ ಇದ್ದೀವಿ. ನೋಡಿ, ಈ ರೀತಿ ಕೈಗೆ ಒಂಚೂರು ಇಟ್ಟು ಅಥವಾ ಅಲ್ಲ, ಈ ಕೈಗೆ ಒಂಚೂರು ಎಣ್ಣೆ ಅಥವಾ ನೀರು ಯಾವುದಾದ್ರೂ ಹಚ್ಕೊಂಡ್ಬಿಟ್ಟು ಈ ರೀತಿ ಉಂಡೆ ಉಂಡೆ ಟೈಪ್ ಮಾಡಿಬಿಡಿ, ತುಂಬ ಚೆನ್ನಾಗಿ ಬರ್ತವೆ. ನೋಡ್ಬೋದು ಇಲ್ಲಿ ಇವು ಕೂಡ ಚೆನ್ನಾಗಿ ಬೆಂದವೆ, ನಾವು ಇವು ಕೂಡ ತೆಗಿತಾ ಇದ್ದೀವಿ. ನೋಡಿ, ಈ ಸ್ವೀಟ್ ಅಂತೂ ತುಂಬ ಈಜಿ, ಬೇಗ ಕೂಡ ಆಗುತ್ತೆ, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ, ನಿಮ್ಗೆ ಹೇಗೆ ಬನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ವಿಡಿಯೋಕ್ಕೆ ಲೈಕ್ ಕೊಡೋದನ್ನು ಮರಿಬೇಡಿ. ವಿಡಿಯೋ ಕೊನೆ ತನಕ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದ.